ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮತ್ತೊಬ್ಬ ಸ್ಪೆಷಲ್ ಕಂಟೆಸ್ಟೆಂಟ್ ಯಾರು ಅಂತ ಅಂದ್ರೆ ಸೊ Karibasappa. ಸೊ Karibasappa ಯಾರು ಅಂತ ಕೇಳಿದ್ರೆ ಅವರ ಒಂದಷ್ಟು ಫನ್ ಆಗಿರುವಂತಹ ರೀಲ್ಸ್ ಗಳಾಗಿರ್ಬೋದು, ಬಾಡಿ ಬಿಲ್ಡಿಂಗ್ ರೀಲ್ಸ್ ಗಳಾಗಿರ್ಬೋದು, ಈಗಾಗಲೇ ನೀವು ಅವರ ಅಕೌಂಟ್ ನಲ್ಲಿ ನೋಡಿರ್ತೀರಾ. ಒಂದಷ್ಟು ರೀಲ್ಸ್ ಗಳು ಅವರು ಫನ್ ಫನ್ ಆಗಿ ಡ್ಯಾನ್ಸ್ ಮಾಡುವಂತ ರೀಲ್ಸ್ ಗಳೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಂಡ್ ಬಾಡಿ ಬಿಲ್ಡಿಂಗ್ ಮಾಡುವಂತ ವ್ಯಕ್ತಿ. ಸೊ ಈ ಹಿಂದೆ ಕಳೆದ ಒಂದ್ ಎರಡು ಮೂರು ಸೀಸನ್ ಹಿಂದೆ ನೋಡೋದಾದ್ರೆ ಜಿಮ್ ರವಿ ಅವರು ಬಂದಿದ್ರು ಬಾಡಿ ಬಿಲ್ಡರ್ ಆಗಿ. ಸೊ ಈಗ ಮತ್ತೊಬ್ಬ ಬಾಡಿ ಬಿಲ್ಡರ್ ಆಗಿ ಎಂಟ್ರಿ ಕೊಟ್ಟಿರುವಂತದ್ದು Karibasappa ಅವರು. ಸೊ ಇವರ ಬಗ್ಗೆ ಒಂದಷ್ಟು ಹೇಳ್ಬೇಕು ಅಂತಂದ್ರೆ ಟೂ ತೌಸಂಡ್ ಫೋರ್ ಇಂದಾನೆ ಒಂದು ಬಾಡಿ ಬಿಲ್ಡಿಂಗ್ ಇದೆ. ಆಕ್ಚುಲಿ ಒಂದು ಡೀಟೇಲ್ಸ್ ನಾನು ಹೇಳ್ಬಿಡ್ತೀನಿ ಫೋನಲ್ಲಿ, ಯಾಕಂದ್ರೆ ತುಂಬಾ ಲೆಂತ್ ಇರೋದ್ರಿಂದ. ಆ international body builder gold winner two thousand four ಅಲ್ಲಿ, ಇನ್ನ Mister India Eklavya award winner, Bharat Shreshtha award winner ಕೂಡ ಹೌದು. ಇನ್ನ ಇವರ ಇನ್ಸ್ಟಾಗ್ರಾಮ್ ನಲ್ಲಿ ಟೂ ಫಿಫ್ಟಿ ಕೆ ಫಾಲೋವರ್ಸ್ ಅನ್ನು ಕೂಡ ಅವ್ರು ಹೊಂದಿದ್ದಾರೆ. ಅಂಡ್ ಒಂದು ಸ್ಪೋರ್ಟ್ಸ್ ಕೋಟಾದಲ್ಲಿ ಪೊಲೀಸ್ ಆಫೀಸರ್ ಕೂಡ ಹೌದು. ಸೊ ಹಂಗಾಗಿ ಆ ಯಾಕಂದ್ರೆ ಒಂದಷ್ಟು ನಾರ್ಮಲ್ ಆಗಿ ಬಾಡಿ ಬಿಲ್ಡಿಂಗ್ ಬಗ್ಗೆ ಒಂದಷ್ಟು ಅವೇರ್ನೆಸ್ ಆಗಿರುವಂತ ಕೆಲವೊಂದು ವಿಡಿಯೋಗಳು ಬರ್ತಾ ಇರುತ್ತೆ. ಬಟ್ ಇವರು ಫನ್ ಆಗಿ ಬಾಡಿ ಬಿಲ್ಡಿಂಗ್ ಅಂದ್ರೆ ಏನು, ಹೇಗೆ, ಯಾವ ರೀತಿಯಾಗಿ ಮಾಡಬೇಕು, ಬರೀ ಕೇವಲ ಯೂತ್ಗಳಿಗೆ ಮಾತ್ರ ಬಾಡಿ ಬಿಲ್ಡಿಂಗ್ ಅಲ್ಲ, ಏಜ್ ಆಗಿರೋರು ಎಷ್ಟರ ಮಟ್ಟಿಗೆ ಫಿಟ್ ಆಗಿರ್ಬೋದು ಅನ್ನೋದು ತಮ್ಮ ಒಂದು ಕಾಮಿಕ್ ವೇನಲ್ಲಿ ಹೇಳ್ಕೊಂಡು ಬಂದಂತಹ ವ್ಯಕ್ತಿ. ಅಂಡ್ ಸ್ಟಿಲ್ ಈಗಲೂ ಅವರಿಗೆ ಐವತ್ಮೂರು ಐವತ್ನಾಲ್ಕು ವರ್ಷ ಇದೆ. ಐವತ್ನಾಲ್ಕು ವರ್ಷದಲ್ಲೂ ಕೂಡ ಒಂದು ಒಳ್ಳೆ ಫಿಸಿಕ್ ಅನ್ನ ಮೇಂಟೈನ್ ಮಾಡ್ಕೊಂಡು ಬಿಗ್ ಬಾಸ್ ಮನೆಯೊಳಗೆ ಈಗ ಎಂಟ್ರಿನ ಕೊಟ್ಟಾಯ್ತು. ನಾವ್ ಈಗಾಗಲೇ ಬಿಗ್ ಬಾಸ್ ಮನೆ ಒಳಗಡೆ ಬಾಡಿ ಬಿಲ್ಡರ್ಗಳು ಅಷ್ಟಾಗಿ ನೋಡಿರ್ಲಿಲ್ಲ. ನಾನು ಅವಾಗ ಹೇಳಿದಾಗೆ ಜಿಮ್ ರವಿ ಅವ್ರು ಹೋಗಿದ್ರು, ಈಗ ಸೆಕೆಂಡ್ ಇವ್ರು ಹೋಗ್ತಾ ಇದಾರೆ. ಅಂಡ್ ಫಿಟ್ ಆಗಿರುವಂತ ಒಂದಷ್ಟು ಸೆಲೆಬ್ರಿಟಿಗಳನ್ನ ನೋಡ್ತೀವಿ. ಅಂಡ್ ಅಲ್ಲೇ ಒಂದು ಜಿಮ್ ಏರಿಯಾ ಇರೋದ್ರಿಂದ ಅಲ್ಲೆಲ್ಲ ಹೋಗಿ ನಾರ್ಮಲ್ ಆಗಿ ವರ್ಕೌಟ್ ನ ಮಾಡ್ತಾ ಇರ್ತಾರೆ. ಸೊ ಇವ್ರಿಗೆ ಆಲ್ರೆಡಿ ಫಿಟ್ ಆಗಿರೋದ್ರಿಂದ, ಒಂದ್ ಒಳ್ಳೆ ಬಾಡಿ ಬಿಲ್ಡರ್ ಆಗಿರೋದ್ರಿಂದ, ಒಂದ್ ಒಳ್ಳೆ ಫಿಸಿಕ್ ನ ಮೇಂಟೈನ್ ಮಾಡಿರೋದ್ರಿಂದ ಜಿಮ್ ಏರಿಯಾ ಸಂಪೂರ್ಣವಾಗಿ ಇವರೇ ಆವರಿಸ್ಕೊಂಡಿರ್ತಾರೆ. ಅಂಡ್ ಅಲ್ಲಿ ಯಾರಾದ್ರೂ ಲೇಸಿಯಾಗಿ ಕೂತಿದ್ರೆ ಅವ್ರಿಗೂ ಕರೆದು ಒಂದಷ್ಟು ವರ್ಕೌಟ್ಸ್ ಗಳನ್ನ ಹೇಳ್ಕೊಡ್ಬೋದೇನೋ ಗೊತ್ತಿಲ್ಲ. ಅಂಡ್ ಸ್ಟಿಲ್ ಬಿಗ್ ಬಾಸ್ ಕೊಡುವಂತ ಟಾಸ್ಕ್ ಗಳನ್ನ ಇವ್ರು ಎಷ್ಟು ಮಟ್ಟಿಗೆ ಮಾಡ್ತಾರೆ, ಅದರಲ್ಲೂ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ನಾನಂತೂ ಸಖತ್ ಕ್ಯೂರಿಯಸ್ ಆಗಿದ್ದೀನಿ. Karibasappa ಅವರು ಫಿಸಿಕಲ್ ಟಾಸ್ಕ್ ನಲ್ಲಿ ಎಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿರ್ತಾರೆ, ಎಷ್ಟರ ಮಟ್ಟಿಗೆ ಇನ್ವಾಲ್ವ್ ಆಗಿರ್ತಾರೆ ಅಂತ. ಅಂಡ್ ಸ್ವಲ್ಪ ಒಂಚೂರು ಹೈಟ್ ಸ್ವಲ್ಪ ಶಾರ್ಟ್ ಇರೋದ್ರಿಂದ ಅದೆಲ್ಲ ಏನ್ ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಕೋತೀನಿ. ಕೆಲವೊಂದಷ್ಟು ಆ ಇನ್ನ ಫಿಟ್ ಆಗಿರುವಂತ ವ್ಯಕ್ತಿಗಳ ಒಟ್ಟಿಗೆ ಇವರ ಒಂದು ಪೈಪೋಟಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ ಅಂತ ನಾನಂತೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಒಳ್ಳೆಯ ಮಾತುಗಾರ ಕೂಡ ಹೌದು, ಒಂದಷ್ಟು ಕಾಮಿಕ್ ವೇನಲ್ಲಿ ಇಷ್ಟು ಉದ್ದ ಮಾತಾಡ್ತಾ ಇರ್ತಾರೆ. ಅಂಡ್ ಸ್ಟೇಜ್ ಮೇಲೆ ನೀವು ಕೂಡ ನೋಡಿದ್ರೆ ಸುದೀಪ್ ಸರ್ ಜೊತೆ ಕೇಳಿದ ಒಂದು ಪ್ರಶ್ನೆಗೆ ಇಷ್ಟು ಉದ್ದ ಆನ್ಸರ್ ಕೂಡ ಮಾಡಿದ್ರು. ಅಂಡ್ ಇವರ ಒಂದು ನೇಟಿವ್ ದಾವಣಗೆರೆ ಅಂತ ಕೂಡ ಅವರೇ ಹೇಳಿದ್ದಾರೆ.
ಹಾಗಾಗಿ ಬಿಗ್ ಬಾಸ್ ಮನೆ ಒಳಗಡೆ ಇವರ ಒಂದು ಇನ್ವಾಲ್ವ್ಮೆಂಟ್ ಯಾವ ರೀತಿಯಾಗಿ ಇರುತ್ತೆ ಅಂಡ್ ಇನ್ಸ್ಟಾಗ್ರಾಮ್ ನಲ್ಲಿ ಇವರ ಫಾಲೋವರ್ಸ್ ಇಂದ ಎಷ್ಟರ ಮಟ್ಟಿಗೆ ಆಗತ್ತೆ, ಈಗಾಗಲೇ ಮಾಡಿರುವಂತಹ ವಿಡಿಯೋ ಇನ್ನು ಎಷ್ಟೆಷ್ಟೆಲ್ಲ ವೈರಲ್ ಆಗುತ್ತೆ, ಮನೆ ಒಳಗಡೆ ಅವರ ಒಂದು ಕಾಮಿಕ್ ಮೋಟಿವೇಶನ್ ಎಷ್ಟರ ಮಟ್ಟಿಗೆ ಇರುತ್ತೆ, ಪ್ರತಿಯೊಂದು ಕೂಡ ಒಂದು ಕ್ಯೂರಿಯಸ್ ಇರೋದ್ರಿಂದ ನಾನು ಕೂಡ ತುಂಬಾ ಕ್ಯೂರಿಯಸ್ ಆಗಿದ್ದೀನಿ. ಅಂಡ್ ನೀವು ಕೂಡ ಅದನ್ನ ನೋಡಿ ಅವ್ರಿಗೆ ಆಲ್ the best ಅಂತ ಹೇಳ್ತಾ ಅಂಡ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಗ್ಗೆ ಆದಷ್ಟು ಬೇಗ ವಿಡಿಯೋ ಮಾಡ್ತೀನಿ, ಮಿಸ್ ಮಾಡದೆ filmibeat ನೋಡ್ತಾ ಹೋಗಿ.